ಹಲೋ ಸ್ನೇಹಿತರೆ, ನನಗೆ ಕುಲ ಬಾಂಧವರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತಿಗೆ ಒಂದು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡು ನಾನು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಮೊದಲಿಂದ ಇತ್ತು, ತುಂಬ ವರ್ಷಗಳಿಂದ ಅನ್ನಿಸ್ತಿತ್ತು ನನಗೆ ಯೂಟ್ಯೂಬ್ ಮಾಡಬೇಕಂತ. ನನಗೆ ಹೆಂಗೆ ಮಾಡೋದು ಏನು, ನನಗೆ ಧೈರ್ಯ ಸಾಕಾಗಿಲ್ಲ, ಹಂಗಾಗಿ ನಾನು ಮಾಡಿರಲಿಲ್ಲ. ಆದರೆ ವೀಡಿಯೋಸ್ ಮಾತ್ರ ಮಾಡಿ ಇಟ್ಕೊಂಡಿದ್ದೆ. ಒಂದು ಆವಾಗವಾಗ ನನಗೆ ಏನಾದ್ರು ಮಾಡಬೇಕು ಅಂತ ಅನ್ನಿಸ್ತಿದ್ದೆಲ್ಲ ವೀಡಿಯೋಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿದ್ನಿ. ಸ್ಟಾರ್ಟಿಂಗ್ ಮಾಡಿರೋದೆಲ್ಲ ನಾನು ಮೊದಲು ಮಾಡಿರೋ ವೀಡಿಯೋಸೇ. ಆಮೇಲೆ ಆಮೇಲೆ ನಾನು ಹಂಗಂಗೆ ಮಾಡಿ ಹಾಕೋದು ಮಾಡಿಕೊಂಡೆ. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ನನ್ನ ಸೊಸೆನೇ ಮಾಡೋದು. ಬಂದಮೇಲೆ ಈ ಥರ ಎಲ್ಲ ಮಾಡಿಕೊಡ್ತಾಳೆ ಅಂತ, ಪಕ್ಕದಲ್ಲಿ ಇರ್ತಾಳಲ್ಲ ಆ ಥರ ಜೊತೇಲಿರುವಾಗ ಅಂತ ಸ್ವಲ್ಪ ಧೈರ್ಯ ಬಂದಿರಬೇಕು ಅಂತ ನಾನು ಅಂದ್ಕೋತೀನಿ. ಹಂಗಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಮಾಡಿದ್ರು ಮನೆಯಲ್ಲೇ, ಮನೆಯಿಂದ ಆಚೆ ಹೋಗಿ ನಾಲ್ಕು ಜನರ ಹತ್ರ ಮಾತಾಡಿ ಏನೂ ಮಾಡಲಿಲ್ಲ. ಈಗ ನಾಲ್ಕು ಜನರಿಗೆ ತಲುಪೋದು ಅಂದರೆ ಯೂಟ್ಯೂಬ್ ಅಂದರೆ ತಲುಪ್ತಾ ಇರೋದು. ಇನ್ನು ಮುಂದೆನೂ ಯಾವ ಥರ ಮಾಡಬೇಕು, ಯಾವ ಥರ ವೀಡಿಯೋಸ್ ಬೇಕು, ಅಡುಗೆದು ಮತ್ತು ಆಚೆ ಹೋಗೋದೆಲ್ಲ ಅದೆಲ್ಲ ಯಾವ ಥರ ಬೇಕಂತ ಕಮೆಂಟಲ್ಲಿ ಹೇಳಿದರೆ ಆ ಥರ ಮಾಡ್ತೀನಿ. ಯಾವ ಥರ ಅಡುಗೆ ಬೇಕು ಅದೆಲ್ಲ ಬೇರೆಯವ್ರು ಹೇಳಿದ್ದಕ್ಕಿಂತ ನಂದೇ ನಾನು ಸ್ವಂತ ಮಾಡೋದೇ ಸ್ವಲ್ಪ ಜಾಸ್ತಿನೇ, ನಾನು ಆ ಥರನೇ ಮಾಡೋದು. ಸ್ಟಾರ್ಟಿಂಗೆಲ್ಲ ನಾವು ಬರೀ ಮ್ಯೂಸಿಕ್ ಹಾಕ್ತಿದ್ವಿ. ಆಮೇಲೆ ನನ್ನ ಸೊಸೆಗೆ ಹೇಳ್ತಿದ್ದೆ, ನೀನಾರು ಮಾತಾಡಮ್ಮ ಅಂತ. ಅವಳು ಸ್ವಲ್ಪ ದಿನ ಮಾತಾಡಿದ್ಲು, ಅವಳು ತುಂಬ ಟೈಮ್ ತೊಗೊಂಡ್ಳು ಮಾತಾಡೋಕ್ಕೆ. ಆಮೇಲೆ ಮಾತಾಡೋಕ್ಕೆ ಶುರು ಮಾಡಿದ್ಲು. ಆಮೇಲೆ ಅವಳು ಮಾತಾಡೋಕ್ಕೆ ಶುರು ಮೇಲೆ ನನಗೂ ಹೇಳ್ತಾಯಿದ್ಲು ನೀವು ಮಾತಾಡಿ ಅಂತ. ಆಮೇಲೆ ಧೈರ್ಯ ತೊಗೊಂಡೆ ನಾನು ಮಾತಾಡೋಕ್ಕೆ. ಆದರೆ ನನ್ನ ವಾಯ್ಸು ಚೆನ್ನಾಗಿಲ್ಲ ಅಂತ ಸ್ವಲ್ಪ ಅನ್ನಿಸ್ತಿತ್ತು ನನಗೆ, ಫ್ರೀ ಆಗಿಲ್ಲ ಅಂತ. ಆದರೂ ಎಲ್ಲರ ವಾಯ್ಸು ಒಂದೇ ಥರ ಬರಲ್ವಲ್ಲ, ಕ್ಲೀನಾಗಿ ಬರಲ್ಲ, ನೀಟಾಗಿ ಬರಲ್ಲ, ಎಲ್ರಿಗೂ ಚೆನ್ನಾಗೇ ಬರಬೇಕಂತನೂ ಇಲ್ಲ, ಅವ್ರ ವಾಯ್ಸ್ ಇದ್ದಂಗೆ ಇರುತ್ತೆ. ಸ್ಟಾರ್ಟ್ ಮಾಡಿಕೊಂಡೆ. ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ. Thank you.